ಸಾವಯವ ರೈತ ಶ್ರೀ ಯಮನಪ್ಪ ದೊಡ್ಮನಿ, ಜಲವಾದ್, ಸಿಂದಗಿ, ಬಿಜಾಪುರ. ಜುಲೈ 25ನೇ ತಾರೀಕಿನಂದು ಸಹವರ್ತಿ ಗಿಡಗಳೊಂದಿಗೆ ಬೆಳೆದ ಕಬ್ಬು. ಮೊದಲ ವಿಡಿಯೋ ಈಗಾಗಲೇ ಸಾಮಾಜಿಕ ಮಾಧ್ಯಮದಲ್ಲಿ ಲಭ್ಯವಿದೆ. ಈಗ ಅವರು ತಮ್ಮ 55 ದಿನಗಳ ವಿಡಿಯೋವನ್ನು ಕಳುಹಿಸಿದ್ದಾರೆ. ಇದು ಕಡಿಮೆ ಸೂರ್ಯನ ಬೆಳಕು ಮತ್ತು ಮಳೆಯ ನಡುವೆಯೂ ಸುಮಾರು 5 ಅಡಿ ಎತ್ತರವಿದೆ. ಅವರು ತೊಗರಿ ಬೆಳೆದಿದ್ದಾರೆ. ವಿಡಿಯೋ ಈಗಾಗಲೇ ಸಾಮಾಜಿಕ ಮಾಧ್ಯಮದಲ್ಲಿ ಲಭ್ಯವಿದೆ. ಸಮೀಪದ ರೈತರು ಭೇಟಿ ನೀಡಲು ಸ್ವಾಗತ. Khuba ಸಾವಯವ ಉತ್ಪನ್ನಗಳ ಬಳಕೆಯ ಮೊದಲ ಅವಧಿಯಲ್ಲಿ ಉತ್ತಮ ಫಲಿತಾಂಶಗಳನ್ನು ಕಂಡ ರೈತ ಶ್ರೀ ಯಮನಪ್ಪ ದೊಡ್ಮನಿ ಸಾವಯವ ಕೃಷಿಕನಾಗಲು ನಿರ್ಧರಿಸಿದ್ದಾರೆ. ಏಕೆಂದರೆ ಸಾವಯವ ಕೃಷಿಯು ಕಡಿಮೆ ವೆಚ್ಚದಾಯಕವಾಗಿದೆ ಮತ್ತು ತನ್ನ ಭೂಮಿಯನ್ನು ತನ್ನ ಮಕ್ಕಳಿಗೆ ಉಳಿಸಲು ಸಾಧ್ಯವಾಗುತ್ತದೆ. ಅಂತಹ ರೈತರನ್ನು ಬೆಂಬಲಿಸಿ, ಇದರಿಂದ ಸಮಾಜಕ್ಕೆ ಆರೋಗ್ಯಕರ ಪೌಷ್ಟಿಕ ಆಹಾರ ಸಿಗುತ್ತದೆ ಮತ್ತು ಭವಿಷ್ಯದ ಪೀಳಿಗೆಗೆ ನಾವು ನಮ್ಮ ಮಣ್ಣನ್ನು ಉಳಿಸುತ್ತೇವೆ.
ನಮ್ಮ ಭೂದೇವಿ ಭೂತಾಯಿ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತಿ. ಸಾವಯವ ಸಂಪ್ರದಾಯ ಮರೆತಿಲ್ಲ, ನಮ್ಮ ಭೂತಾಯಿ ಪೂಜೆ ಮರೆತಿಲ್ಲ. Khuba soil conditioner ಸೂಕ್ತ ಪೋಷಕಾಂಶ ಒದಗಿಸುತ್ತ, ಕಡಿಮೆ ಮಳೆ ಹೆಚ್ಚು ಬಿಸಿಲು ಸಮಯದಲ್ಲಿ ಇಬ್ಬನಿಯನ್ನು ಸಂಗ್ರಹಿಸುತ್ತ ಸಸ್ಯವನ್ನು ಬೆಂಬಲಿಸುತ್ತದೆ. ಯಾವುದು ಬೆಳೆ ಮಣ್ಣು ನೀರು ಹವಾಮಾನಕ್ಕೂ ಸೂಕ್ತ, ಬೇರೆ ಗೊಬ್ಬರ ಬೇಕಿಲ್ಲ. ಸಾವಯವ ಬೀಜ ಸಂಸ್ಕರಣೆ, ನೀರಿನ ಸುರಕ್ಷತೆ, ಬೆಳವಣಿಗೆ ವರ್ಧಕಗಳು, ಹೂ ಬಿಡುವಿಕೆ, ಹಣ್ಣಿನ ವರ್ಧನೆ, ಕೀಟ ರೋಗ ತಡೆಗಟ್ಟುವಿಕೆ ಸ್ಪ್ರೇಗಳು. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯು ಬೆಳೆಯಲಿ ಬೆಳೆಯಲಿ.